ನೆರೆಯ ಕೇರಳ ರಾಜ್ಯದಲ್ಲಿ ಕೋವಿಡ್ ರೂಪಾಂತರ ತಳಿಯ ಸೋಂಕು ದಿನದಿಂದ ದಿನಕ್ಕೆ ತೀವ್ರವಾಗಿ ಉಲ್ಬಣಗೊಳ್ಳುತ್ತಿರುವ ಹಿನ್ನೆಲೆ ಚಾಮರಾಜನಗರ ಜಿಲ್ಲೆಯ ಗಡಿಭಾಗದ ತಾಲೂಕು ಕೇಂದ್ರವಾದ ಗುಂಡ್ಲುಪೇಟೆ ತಾಲೂಕಿನ ಅರಣ್ಯ ಪ್ರದೇಶಕ್ಕೆ ಸೇರಿದ ಮೂಲೆಹೊಳೆ ಹಾಗೂ ಮದ್ದೂರು ಅರಣ್ಯ ತನಿಖಾ ಠಾಣಾ ಮುಂಭಾಗದಲ್ಲಿ ಅರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಪ್ರತಿಯೊಂದು ವಾಹನ ಹಾಗೂ ನಾಗರಿಕರಿಗೆ ಪ್ರವಾಸಿಗರನ್ನು ಥರ್ಮಲ್ ಸ್ಕ್ಯಾನಿಂಗ್ ತಪಾಸಣೆಗೆ ಒಳಪಡಿಸಿ ನಂತರವಷ್ಟೇ ಗಡಿ ಪ್ರವೇಶಕ್ಕೆ ಅನುಮತಿ ನೀಡಲಾಗುತ್ತಿದೆ.
ನಾನು ಗುಂಡ್ಲುಪೇಟೆ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಅಲೀಂ ಪಾಷಾ BR. ಏನೊಂದು ಕೇರಳದಲ್ಲಿ ಕೋವಿಡ್ ಔಟ್ಬ್ರೇಕ್ ಆಯಿತು, JN1 strain outbreak ಆಯಿತು. ನಾವು ದಿನಾಂಕ 19/12/2023ರಿಂದ ಇಂದ ರೆಗ್ಯುಲರ್ ಆಗಿ ಮದ್ದೂರು ಚೆಕ್ ಪೋಸ್ಟಲ್ಲಿ ಸ್ಕ್ರೀನಿಂಗ್ ಆಕ್ಟಿವಿಟೀಸ್ ಮಾಡ್ತಿದ್ದೀವಿ. ನಮ್ಮಲ್ಲಿ ಸ್ಟಾಫ್ ಡೆಪ್ಯೂಟ್ ಮಾಡಿದ್ದೀವಿ. ಟೋಟಲ್ ಆಗಿ ಬೆಳಿಗ್ಗೆ 6ರಿಂದ ಸಾಯಂಕಾಲ ನೈಟ್ 9 ಗಂಟೆ ತನಕ ಏನಿದು ಚೆಕ್ ಪೋಸ್ಟ್ ಇರುತ್ತೆ, ಆ್ಯಕ್ಟಿವ್ ಇರುತ್ತೆ, ಆ ತನಕ ಅದು ಸ್ಕ್ರೀನ್ ಆಕ್ಟಿವಿಟೀಸ್ ಮಾಡ್ತಾರೆ. ಫಸ್ಟು ಅಲ್ಲಿ ಏನು ಮಾಡ್ತಾರೆ, ಬಂದವ್ರಿಗೆಲ್ಲ ಪ್ರತಿ ವಾಹನನೂ ತಪಾಸಣೆ ಮಾಡಬೇಕಂತ ಒಂದು ಆದೇಶ ಇದ್ರಿಂದ ಪ್ರತಿ ವಾಹನದಲ್ಲಿ ಬರೋರಿಗೆಲ್ಲ ಕೇಳ್ತೀವಿ, ಅವ್ರಿಗೇನಾದರೂ ಸಿಮ್ಟಮ್ಸ್ ಇದೆಯಾ. ಫಸ್ಟ್ ಇದರಲ್ಲಿ ILI symptoms ಇರುತ್ತೆ. ILI ಅಂದರೆ ಜ್ವರ, ಕೆಮ್ಮು, ನೆಗಡಿ ಅಂತ ಇರುತ್ತೆ. ಜೊತೆಲಿ ಸ್ಕ್ರೀನಿಂಗ್ ಮಾಡ್ತೀವಿ, ಟೆಂಪ್ರೇಚರ್ ಇದು ತಗೊಂಡು, ಸ್ಕ್ಯಾನರ್ ತೊಗೊಂಡು ಏನೋ ಅದರಲ್ಲಿ ILI symptoms ಬಂದರೆ ಅಂಥವ್ರು ಅಡ್ರೆಸ್ ಎಲ್ಲ ಬರ್ಕೋತೀವಿ, ಆಯಿತಾ. ಅಂಥವ್ರಿಗೆ ಆದರೆ RT-PCR test ಮಾಡಿಸ್ತೀವಿ. ನೆಕ್ಸ್ಟು ಸ್ಯಾರಿ ಕೇಸಸ್ ಅಂತ ಬರುತ್ತೆ. ಸ್ಯಾರಿ ಅಂದರೆ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್. ಅಂಥವ್ರು ಬಂದರೆ ಅವ್ರಿಗೆ ಇಮಿಡಿಯೇಟು ಹಾಸ್ಪಿಟಲೈಸ್ ಮಾಡಬೇಕಾಗುತ್ತೆ. ಅಂಥ ಕೇಸಸ್ ಯಾವ್ದು ಬಂದಿಲ್ಲ. ಸೊ ನಮ್ಮಲ್ಲಿ ಆವತ್ತಿಂದ ಈಗ ತನಕ ದಿನ ಸ್ಕ್ರೀನಿಂಗ್ ಆಕ್ಟಿವಿಟೀಸ್ ಮಾಡ್ತಿದ್ದೀವಿ. ಮತ್ತು ಸುಮಾರು ಒಂದು 20 ಟೆಸ್ಟು ಕೂಡ ಮಾಡಿದ್ದೀವಿ, ಯಾವುದೂ ಪಾಸಿಟಿವ್ ಬಂದಿಲ್ಲ. ಆದರೆ ಒಂದು ಇವು ಏನಿದು 25ರಿಂದ ವಾಹನದ ಸಂಚಾರ ತುಂಬ ಇದರಿಂದ ತುಂಬ ಕಷ್ಟ ಆಯಿತು. ಆದ್ರೂ ನಮ್ಮ ಸಿಬ್ಬಂದಿ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಸೊ ಎಲ್ಲರಿಗೂ ಈ ಸಂದರ್ಭ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಮತ್ತು ಇದೊಂದು ಕೋವಿಡ್ ಆದಷ್ಟು ಬೇಗ ಒಂದು ಸ್ಟಾಪ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಬಯಸ್ತೀನಿ.